Kalaburagi ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Kalaburagi ಕಾರಾಗೃಹ ಅಧೀಕ್ಷಕಿ ಅನಿತಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಅಕ್ರಮ ಚಟುವಟಿಕೆ ಎಂಬ ಆರೋಪ ಸತ್ಯಕ್ಕೆ ದೂರವಾದಂಥ ಆರೋಪ ಅದು. ನನ್ನ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ, ನಾನು ಯಾವುದೇ ಅಕ್ರಮ ಚಟುವಟಿಕೆಗೆ ಅವಕಾಶ ಮಾಡಿಕೊಟ್ಟಿಲ್ಲ, ನನ್ನ ಟಾರ್ಗೆಟ್ ಮಾಡಿ ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂತ ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Kalaburagi ಕಾರಾಗೃಹ ಅಧೀಕ್ಷಕಿ ಅನಿತಾ ಅವರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿತ್ತು. ಹಾಗಾದ್ರೆ ಇವರ ಕೃಪಾ ಕಟಾಕ್ಷದಿಂದಾನೇ ಇಲ್ಲಿ ಗುಟ್ಕಾ ಎಣ್ಣೆ ಸಿಗ್ತಿದ್ಯಾ ಅನ್ನುವಂಥ ಅನೇಕ ಅನುಮಾನಗಳು ಕೇಳ್ಬರ್ತಾ ಇದ್ವು. ಹಾಗಾಗಿ ಈಗ ಖುದ್ದಾಗಿ ಅನಿತಾ ಅವರೇ ಇದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ.
ನಾನು ಹದಿನಾಲ್ಕನೇ ತಾರೀಕು ಅಕ್ಟೋಬರ್ ನಾನು ಸೆಂಟ್ರಲ್ ಜೈಲ್ ಚೀಫ್ ಸೂಪರಿಂಟೆಂಡೆಂಟ್ Kalaburagi ಯಾಗಿ ಚಾರ್ಜ್ ತಗೊಳ್ತೀನಿ. ಅದಾದ ನಂತರ ನಮ್ಮ ಹಿರಿಯ ಅಧಿಕಾರಿಗಳ ಭೇಟಿ ಇರುತ್ತೆ ಜೈಲಿಗೆ ಹದಿನೈದನೇ ತಾರೀಕು, ಮತ್ತು ಕಂಟಿನ್ಯೂಸ್ ಆಗಿ ಎರಡು ಮೂರು ದಿನ ನಮ್ಮ ಹೈಯರ್ ಆಫೀಸರ್ಸ್ ವಿಸಿಟ್ ಇರುತ್ತೆ ಜೈಲಿಗೆ. ಇವತ್ತು ಮಾರ್ನಿಂಗಿಂದ ಏನು ಈ ಕೆಲವು ವಿಡಿಯೋಗಳು ಬರ್ತಾ ಇದೆ, ಅದರಲ್ಲಿ ಒಂದು ವಿಡಿಯೋ ನಾವು ಗಮನಿಸ್ಬೋದಾದ್ರೆ ಒಂದು ನ್ಯೂಸ್ ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಅದು ಹದಿನಾರನೇ ತಾರೀಕು ಮಾಡಿದಂಥ ವಿಡಿಯೋ ಅಂತ ಹೇಳ್ಬಿಟ್ಟು ಫೋಕಸ್ ಮಾಡಿ ಅದನ್ನೇ ಹೈಲೈಟ್ ಮಾಡ್ದಂಗೆ ನನ್ನನ್ನು ಟಾರ್ಗೆಟ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಾತುಕತೆ ಕೂಡ ಗಮನಿಸ್ಬೋದು. ಸೊ ಇದರಿಂದ ಗೊತ್ತಾಗುತ್ತೆ ಇವರು ಯಾವ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿಕೊಂಡು ಪಿತೂರಿಗಳು ಮಾಡಿಕೊಂಡು ನಮ್ಮನ್ನು ಹೆದರ್ಸ್ಲಿಕ್ಕೆ ತಂತ್ರಗಾರಿಕೆಗಳು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನ. ಇದೇ ರೀತಿ ಇದು ಯಾವುದು ಇದು ಯಾವುದು ಕೂಡ ಅವರ ಒಂದು ಪ್ರಯತ್ನಗಳು ಫಲಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಏನ್ ಮಾಡಿದ್ರು ಇನ್ನೂ ಮುಂದುವರೆದು ಒಂದು ನನ್ನ ಅಕೌಂಟ್ಗೆ ಫೋನ್ ಪೇ ಮೂಲಕ ಒಂದು ಹತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತಾರೆ ಫ್ರಾಡುಲೆಂಟ್ ಆಗಿ. ನಮ್ಮ ವಿರುದ್ಧ ಇಲ್ಲದೆ ಇರೋ ಸಾಕ್ಷಿಗಳು ಅಥವಾ ಫಾಲ್ಸ್ ಫೇಕ್ ಸಾಕ್ಷಿಗಳು ಸೃಷ್ಟಿಸಬೇಕು ಅಂತ ಹೇಳ್ಕೊಂಡು ಅವರೊಂದು ಅದು ಒಂದು ಪ್ರಯತ್ನ ಪಡ್ತಾರೆ. ಅದನ್ನ ಕೂಡ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ. ಈ ರೀತಿಯಾಗಿ ಯಾರು ನನ್ನನ್ನು ಈ ರೀತಿಯಾಗಿ ಫ್ರಾಡುಲೆಂಟ್ ಆಗಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಫೈಂಡ್ ಔಟ್ ಮಾಡಿ ಅವರ ವಿರುದ್ಧ ತನಿಖೆ ಮಾಡಿ ಕ್ರಮ ಕೈಗೊಳ್ಳಿ. ಮತ್ತೆ ಈ ರೀತಿಯಾಗಿ ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇರೋದು ಇರ್ಬೋದು, ನಮಗೆ ತೇಜೋವಧೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ಬೋದು, ಅಥವಾ ತಂತ್ರಗಾರಿಕೆಗಳು ಪಿತೂರಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಇದನ್ನೆಲ್ಲ ತಾವು ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ. ನಾನು ಹದಿನಾಲ್ಕನೇ ತಾರೀಕು ಅಕ್ಟೋಬರ್ ನಾನು ಸೆಂಟ್ರಲ್ ಜೈಲ್ ಚೀಫ್ ಸೂಪರಿಂಟೆಂಡೆಂಟ್ Kalaburagi ಯಾಗಿ ಚಾರ್ಜ್ ತಗೊಳ್ತೀನಿ.